kalika balavardhane vidyarti chatuvatike pustak 2023-24ರಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶಿರ್ಷಿಕೆ 13 ಅದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಆಲ್ರೆಡಿ 8ತಲ್ಲಿ ನಾವು ಹಿಂದಿಯಲ್ಲಿ ಕಂಪ್ಲೀಟಾಗಿ ಮಾಡಿ ಹಾಕಿದ್ದೀವಿ. ಸೊ SS ಕನ್ನಡನೂ ಕೂಡ ಮುಗಿತಾ ಇದೆ, ಸೈನ್ಸಲ್ಲಿನೂ ಕೂಡ ಲೈನ್ ಅಪ್ ಮಾಡ್ತಾರೆ. ನಿಮ್ಮ ಎಲ್ಲ ಮೌಲ್ಯಾಂಕನ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀವಿ, ಅವುಗಳ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳನ್ನು ನೋಡಿ ಪ್ರಿಪೇರ್ ಮಾಡಿ. ಮುಂದೆ ಇನ್ನಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ನಿಮಗಾಗಿ ಕೊಡ್ತೀವಿ. ಟೋಟಲಿ ನಿಮ್ಮ ಸ್ಟಡಿ ಜೊತೆಗೆ ನಾವು ಯಾವತ್ತೂ ಕೂಡ ಇರ್ತೀವಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಶೀರ್ಷಿಕೆ 13 ಭೂಮಿಯ ವಿವಿಧ ಗೋಳಗಳು, 13 ಅ ಶಿಲಾಗೋಳ. ಚಟುವಟಿಕೆ 1, ಭೂಮಿಯ ಅಂತರಾಳದ ಚಿತ್ರ ವೀಕ್ಷಿಸಿ ಕೆಳಗಿನ ಚಟುವಟಿಕೆಗಳನ್ನು ನಿರ್ವಹಿಸಿರಿ. ಭೂಮಿಯ ಪದರಗಳನ್ನು ಹೆಸರಿಸಿರಿ. ಮಧ್ಯದಲ್ಲಿರೋದು ಒಳಪದರು, ಆಮೇಲೆ ಹೊರಪದರು, ಅದನ್ನೆರಡೂ ಕೂಡಿ ಭೂಕವಚ ಅಂತಾರೆ. ಸೊ ಮುಂದಿರ್ತಕ್ಕಂಥದ್ದು ಮೆಟಲ್, ಕಡೆಗೆ ಇರ್ತಕ್ಕಂಥದ್ದು ಕ್ರಸ್ಟ್ ಅಂತಾರೆ ಇಂಗ್ಲೀಷ್ನಲ್ಲಿ. ಸೊ ಎಸ್, ಇಂಗ್ಲೀಷ್ನಲ್ಲಿ ಕ್ರಸ್ಟ್ ಅಂದರೆ ಕನ್ನಡದಲ್ಲಿ ಕೇಂದ್ರ ಗೋಳ ಅಂತ ಕರೀತಾರೆ. ಸೊ ಇವೆರಡೂ ಕೂಡ ಭೂಕವಚ, ಮೆಟಲ್ ಮತ್ತು ಕೇಂದ್ರ ಗೋಳ. ಅದನ್ನೇ ಸೇಮ್ ಚಿತ್ರವನ್ನು ಇಲ್ಲಿ ತೆಗೆದು ತಾವುಗಳನ್ನು ಹೆಸರಿಸಲು ಕೂಡ ಬಹುದು. ಇಲ್ಲಿದೆ ಭೂಮಿಯ ಅಂತರಾಳಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಭೂಮಿಯ ಅಂತರಾಳದ ಪದರಗಳನ್ನು ಪಟ್ಟಿ ಮಾಡಿ, ಒಳಪದರು ಮತ್ತು ಹೊರಪದರು. ಅದನ್ನೇ ಇಲ್ಲಿ ಇನ್ನರ್ ಕೋರ್ ಮತ್ತು ಔಟರ್ ಕೋರ್ ಅಂತಾರೆ. ಇದನ್ನು ಕೂಡ ತಾವುಗಳು ಬರೀಬಹುದು. ಭೂಕವಚ ಮತ್ತು ಮೆಟಲ್ನಿಂದ ಸಂಧಿಸುವ ವಲಯದ ಹೆಸರೇನು ಅಂತ ಕೇಳಿದ್ದಾರೆ. ಅದನ್ನು ಮೊಹರೋವಿಸಿಕ್ ಅಥವಾ ಮೋಹೋ ವಲಯ ಅಂತ ಕರಿತೀವಿ. ಸಿ ಪ್ರಶ್ನೆ, ಮೆಟಲ್ ಮತ್ತು ಕೇಂದ್ರ ಗೋಳವನ್ನು ಬೇರ್ಪಡಿಸುವ ಭೂಮಿಯ ಅಂತರಾಳದ ಗಡಿ ಯಾವುದು? ಉತ್ತರ ಗುಟೆನ್ಬರ್ಗ್ ಸೀಮಾ ವಲಯ. ಪ್ರಶ್ನೆ 13 1.3, ಶಿಲಾಗೋಳ ಭೂಮಿಯ ಮಹತ್ವದ ಗೋಳ ಏಕೆ? ಅಂದರೆ ಈ ಶಿಲಾಗೋಳ ಭೂಮಿಯ ಅತ್ಯಂತ ಮೇಲ್ಭಾಗದ ಘನಪದರು. ಇದು ಭೂಖಂಡಗಳಲ್ಲಿ ಹೆಚ್ಚು ದಪ್ಪ ಮತ್ತು ಸಾಗರದ ತಳಭಾಗದಲ್ಲಿ ತೆಳು. ಇದು ಶಿಲೆ, ಖನಿಜ ಮತ್ತು ಮಣ್ಣಿನಿಂದ ಮಾಡಲ್ಪಟ್ಟಿದೆ. ಭೂಮಿಗೆ ಒಂದು ನಿಶ್ಚಿತವಾಗಿರ್ತಕ್ಕಂಥ ಆಕಾರ, ಗಾತ್ರ, ಜೀವಿಗಳ ಜೀವನಕ್ಕೆ ಇದು ಕೂಡ ಸಹಕಾರಿ ಆಗದ. 1.4ರಲ್ಲಿ ಭೂಮಿಯ ಅಂತರಾಳದ ವಿವಿಧ ಪದರಗಳಿಗೆ ಖನಿಜಾಂಶಗಳನ್ನು ಪಟ್ಟಿ ಮಾಡಬೇಕಿತ್ತು. ಭೂಕವಚದಲ್ಲಿರುವ ಖನಿಜಾಂಶಗಳು ಸಿಲಿಕಾ, ಅಲ್ಯೂಮಿನಿಯಂ, ಮ್ಯಾಗ್ನೀಸಿಯಂ, ಅದನ್ನು SI, Al, Mg ಅಂತೀವಿ. ಮೆಟಲ್ನಲ್ಲಿ ಶಿಲಾವಸ್ತುಗಳಿದ್ದಾವೆ, ಅದರ ಸಂಕ್ಷಿಪ್ತ ರೂಪ ಶಿಲಾಪಾಕ. ಕೇಂದ್ರಗೋಳದಲ್ಲಿ ನಿಕಲ್ ಮತ್ತು ಕಬ್ಬಿಣ ಇದೆ, ಅದನ್ನು ಸಂಕ್ಷಿಪ್ತವಾಗಿ ನಿಫೆ ಅಂತ ಕರಿತೀವಿ. 1.5ದಲ್ಲಿ ಎಸ್, ನಿಮ್ಮೂರಿನಲ್ಲಿ ದೊರೆತಕ್ಕಂಥ ಮಣ್ಣುಗಳ ಶಿಲೆಗಳ ಮಾದರಿಗಳನ್ನು ಹೆಸರಿಸಿ ಸಂಗ್ರಹಿಸಿ ಅವುಗಳ ಬಣ್ಣ ಮತ್ತು ರಚನೆಗೆ ಕಾರಣ ಕಂಡುಹಿಡಿಯಿರಿ. ವಿಶೇಷವಾಗಿ ಗ್ರಾನೈಟ್ ಮತ್ತು ಬಸಾಲ್ಟ್ಗಳು ಊರುಗಳಲ್ಲಿ ಸಿಗ್ತಾವ. ಇವುಗಳಲ್ಲಿನ ಘಟಕಾಂಶಗಳ ಕಾರಣ ಅವು ಏನಾಗಿರ್ತಾವಪ್ಪ ಅಂದ್ರೆ ಅವುಗಳ ಬಣ್ಣ ಕಪ್ಪು ಅಥವಾ ಬಿಳಿ ಆಗಿರ್ತಾವ, ಅದರಲ್ಲಿರ್ತಕ್ಕಂಥ ಕಚ್ಚಾ ವಸ್ತುಗಳ ಸಮ್ಮಿಲನದಿಂದ. ಚಟುವಟಿಕೆ 2, ಕೆಳಗಿನ ಚಟುವಟಿಕೆಗಳನ್ನು ಮಾಡಿರಿ. ಚಿತ್ರ ಗಮನಿಸಿ ಶಿಲೆಗಳ ವಿಧ ಹೆಸರಿಸಿರಿ. ಇಲ್ಲಿ ರೂಪಾಂತರಿತ ಶಿಲೆ ಬರ್ತದೆ. ಪ್ರಾಥಮಿಕವಾಗಿ ರಚನೆಯಾದ ಶಿಲೆಗಳು ಗಾಳದ ಶಿಲೆ. ದ್ವಿತೀಯ ಶಿಲೆಗಳನ್ನು ಜಲಶಿಲೆಗಳಂತೆ ಏಕೆ ಕರಿತೀವಿ? ನೀರಿನಲ್ಲಿ ಉತ್ಪತ್ತಿ ಆಗ್ತವೆ. ರೂಪಾಂತರ ಶಿಲೆಗಳಿಗೆ ಉದಾಹರಣೆ ಸಹಿತ ಪಟ್ಟಿ ಮಾಡಿ. ಗ್ರಾನೈಟ್ ನೀಸಾ, ಮರಳು ಶಿಲೆ ಸ್ಫಟಿಕ ಶಿಲೆ, ಬಸಾಲ್ಟ್ ಶಿಷ್ಟ, ಕಲ್ಲಿದ್ದಲು ಗ್ರಾನೈಟ್.
ವಿವಿಧ ಶಿಲೆಗಳ ಚಾರ್ಟ್ ರಚಿಸಿರಿದೆ. ಅಗ್ನಿಶಿಲೆಗಳು, ಅಂತಃಸರಣ ಶಿಲೆಗಳು, ಬಹಿಸ್ಸರಣ ಶಿಲೆಗಳು, ಡೈಕ್ ಶಿಲೆಗಳು. ಕನಶಿಲೆಗಳಲ್ಲಿ ಮರಳುಗಲ್ಲು, ಜೇಡಿ ಶಿಲೆ, ಕಲ್ಲುಪ್ಪು. ರೂಪಾಂತರ ಶಿಲೆಗಳಲ್ಲಿ ಗ್ರಾನೈಟ್, ಮೀಸಾ, ಬಸಾಲ್ಟ್, ಸೀಸ್, ಗ್ರಾಫೈಟ್ ಮತ್ತು ವಜ್ರ. 2.3ರಲ್ಲಿ ಈ ಕೆಳಗಿನ ಶಿಲಾರೂಪಗಳನ್ನು ಸಂಗ್ರಹಿಸಿರಿ ಕೇಳಿದರೆ ಸವೇದ ಕಲ್ಲು, ಕಪ್ಪೆ ಚಿಪ್ಪು, ಸುಣ್ಣದ ಕಲ್ಲು, ಮರಳುಗಲ್ಲು, ಗ್ರಾನೈಟ್ ಮತ್ತು ಮಾರ್ಬಲ್. ನಾನೊಂದು ಎರಡು ನಿಮಗೆ ತೋರಿಸ್ತೀನಿ. ಸೊ ಇದಿತ್ತು ಗ್ರಾನೈಟ್ ಇದೆ. ಸೊ ವಿಶೇಷವಾಗಿ ನೀವುಗಳು ಕೂಡ ನಿಮ್ಮ ಸಮಾಜ ವಿಜ್ಞಾನದ ಭೂಗೋಳದಲ್ಲಿನೂ ಕೂಡ ಇವುಗಳ ಮಾದರಿಗಳನ್ನು ನೋಡಿರ್ಬೋದು. ಆಮೇಲೆ ಇದಿರ್ತಕ್ಕಂಥದ್ದು ಸುಣ್ಣದ ಕಲ್ಲು. ಸೊ ನಾನು ಎರಡೂ ಕೂಡ ನಿಮ್ಗೆ ಏನು ಮಾಡಿದ್ದೀನಿ, ಮಾಡೆಲ್ ಎಲ್ಲ ತೋರಿಸಿದ್ದೀನಿ. ಉಳಿಕೆದವುಗಳನ್ನು ನೀವುಗಳು ಸಂಗ್ರಹಿಸಿರಿ. ಮುಂದೆ 2.4ರಲ್ಲಿ ಗಣಿಗಾರಿಕೆಯು ಭೂಮಿಯಲ್ಲಿ ಅನೇಕ ಅವಘಡಗಳಿಗೆ ಕಾರಣವಾಗಿದೆ, ಚರ್ಚಿಸಿ ಚರ್ಚಾಂಶಗಳನ್ನು ಪಟ್ಟಿ ಮಾಡಿ. ಇಲ್ಲಿ ಸಾವಿರಾರು ಗಣಿಗಳು ಸಾಯ್ತಾರೆ, ವಿಷಕಾರಿ ಅನಿಲಗಳ ಸೋರಿಕೆ ಆಗ್ತದ, ಗಣಿ ನಿಲ್ದಾಣಗಳು ಕುಸಿತವನ್ನ ಕಾಣ್ತಾವ, ಪ್ರೇರಿತ ಭೂಕಂಪನ ಉಂಟಾಗ್ತದ, ಜೊತೆಗೆ ಪ್ರವಾಹವೂ ಸಹಿತ ಆಗ್ತದ ಅಂತಕ್ಕಂಥ 5 ಅಂಶಗಳನ್ನು ಬರಿಬೇಕು. ಮುಂದೆ ಚಟುವಟಿಕೆ 3ರಲ್ಲಿ ಅಂತರ್ಜನಿತ ಶಕ್ತಿಗಳು ಮತ್ತು ಬಹಿರ್ಜನಿತ ಶಕ್ತಿಗಳನ್ನ ಪಟ್ಟಿ ಮಾಡಬೇಕು. ಅಂತರ್ಜನಿತ ಶಕ್ತಿಗಳಲ್ಲಿ ಜ್ವಾಲಾಮುಖಿಗಳು ಮತ್ತು ಭೂಕಂಪಗಳು ಬಂದ್ರೆ, ಬಹಿರ್ಜನಿತ ಶಕ್ತಿಗಳಲ್ಲಿ ಮಾರುತಗಳು ಮತ್ತು ಸಮುದ್ರದ ಅಲೆಗಳು ಬರ್ತಾವ. ಇನ್ನು ಭಾರತದಲ್ಲಿ ಜ್ವಾಲಾಮುಖಿಗಳು ಹೆಚ್ಚಾಗಿ ಕಂಡು ಬರೋದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಏಕೆಂದರೆ ನಮ್ಮ ಭೂಮಿಯ ರಚನೆಯ ಸ್ವರೂಪ ಅಂತ ಹೇಳ್ಬೋದು. ಆಮೇಲೆ ಜ್ವಾಲಾಮುಖಿಯ ಕಾರ್ಯಾಚರಣೆಯ ಅಂಶಗಳು ಇಲ್ಲದೇ ಇರಬಹುದು. ಆಮೇಲೆ ಸ್ತರಭಂಗ ಗಟ್ಟಿಯಾಗಿರ್ತಕ್ಕಂಥದ್ದು, ಮಾನವ ನಿರ್ಮಿತ ಅಂಶಗಳು ಸಹಿತ ಈ ಜ್ವಾಲಾಮುಖಿಗಳಿಗೆ ಕಾರಣಿ ಅಲ್ಲ. ಅದಕ್ಕಾಗಿ ಭಾರತದಲ್ಲಿ ಜ್ವಾಲಾಮುಖಿಗಳು ಹೆಚ್ಚು ಕಂಡು ಬರೋದಿಲ್ಲ. 3.3 ಜ್ವಾಲಾಮುಖಿ ಪ್ರದೇಶಗಳಲ್ಲಿ ಕೈಗೊಳ್ಳಬಹುದಾದ ಮುನ್ನೆಚ್ಚರಿಕಾ ಕ್ರಮಗಳನ್ನು ಬರೆಯಿರಿ. ಅಲ್ಲಿ ಜ್ವಾಲಾಮುಖಿ ಆಗ್ತದಂದ್ರೆ ಅಗತ್ಯ ವಸ್ತುಗಳನ್ನು ಶೇಖರಣೆ ಮಾಡಬೇಕಾಗ್ತದ, ಜನಸಾಮಾನ್ಯರಿಗೆ ಎಚ್ಚರಿಕೆ ಕೊಡಬೇಕಾಗ್ತದ, ವಿಶೇಷ ಪರಿಣತರ ತಂಡಗಳ ನಿಯೋಜನೆ ಮಾಡಬೇಕಾಗ್ತದ, ಸರ್ಕಾರ ಸಕಲ ಆಡಳಿತಾತ್ಮಕ ಮುನ್ನೆಚ್ಚರಿಕೆ ಕ್ರಮಗಳನ್ನು ಜಾರಿ ಮಾಡಬೇಕಾಗ್ತದ ಜ್ವಾಲಾಮುಖಿ ಪ್ರದೇಶಗಳಲ್ಲಿ. 3.4 ಭೂಕಂಪ ಉಂಟಾಗಲು ಮಾನವನ ಚಟುವಟಿಕೆಗಳೇ ಮುಖ್ಯ ಕಾರಣ, ಚರ್ಚಿಸಿ. ಹೌದು, ಮಾನವನ ಗಣಿಗಾರಿಕೆ, ಬೃಹತ್ ಅಣೆಕಟ್ಟುಗಳ ನಿರ್ಮಾಣ, ಜಲಾಶಯಗಳ ನಿರ್ಮಾಣ, ಬೈಜಿಕ ಪರೀಕ್ಷೆಗಳು ಇವೆಲ್ಲ ಕೂಡ ಮಾನವನ ಚಟುವಟಿಕೆಗಳು ಭೂಕಂಪನ ಉಂಟು ಮಾಡಲಿಕ್ಕೆ ಕಾರಣ ಆಗ್ತದ. 3.5 ಭೂಕಂಪನಗಳಿಂದ ರಕ್ಷಿಸಿಕೊಳ್ಳಲು ಕೈಗೊಳ್ಳುವ ಮುನ್ನೆಚ್ಚರಿಕೆ ಕ್ರಮಗಳನ್ನು ಪಟ್ಟಿ ಮಾಡಿರಿ. ಅಗತ್ಯ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು, ಜನಸಾಮಾನ್ಯರಿಗೆ ಭೂಕಂಪದ ಬಗ್ಗೆ ಅರಿವನ್ನು ಮೂಡಿಸಬೇಕು, ವಿಶೇಷ ಪರಿಣತರ ತಂಡಗಳನ್ನು ನಿಯೋಜನೆ ಮಾಡಬೇಕು, ಮಾನವನ ಅತಿಯಾದ ಅಕ್ರಮ ಚಟುವಟಿಕೆಗಳಿಗೆ ಸರ್ಕಾರ ನಿಷೇಧವನ್ನು ಹಾಕಿದ್ರೆ ಖಂಡಿತವಾಗಿ ನಾವೇನು ಮಾಡಬಹುದು, ಭೂಕಂಪನಗಳಿಂದ ರಕ್ಷಣೆಗಳನ್ನು ಹೊಂದಬಹುದು. ಇನ್ನು ಪ್ರಪಂಚದ ನಕ್ಷೆಯಲ್ಲಿ ಜ್ವಾಲಾಮುಖಿ ಮತ್ತು ಭೂಕಂಪನ ವಲಯಗಳನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿ ಅವುಗಳನ್ನು ಏನು ಮಾಡಿದ್ದಾರೆ, ಇದು S4.3.6 ಅಲ್ಲಿ ಕೊಟ್ಟಿದ್ದಾರೆ. ಓಕೆನಾ? ಸೊ ಇದಿತ್ತು ಭೂಕಂಪ ಮತ್ತು ಜ್ವಾಲಾಮುಖಿ ಪ್ರದೇಶಗಳು. ಸೊ ಡಾಟ್ ಅನ್ನು ತೋರಿಸ್ತಕ್ಕಂಥದ್ದು ಜ್ವಾಲಾಮುಖಿ, ಆಮೇಲೆ ಅಲ್ಲಿ ಡ್ಯಾಶ್ ಡ್ಯಾಶ್ ತೋರಿಸಿರ್ತಕ್ಕಂಥದ್ದು ಭೂಕಂಪನ. ಇಷ್ಟು ನೀವು ಏನು ಮಾಡಬೇಕಾಗಿತ್ತಲ್ಲಿ ಪ್ರಪಂಚದ ನಕ್ಷೆಗಳಲ್ಲಿ ಈ ಜ್ವಾಲಾಮುಖಿ ಪ್ರದೇಶಗಳನ್ನು ಮತ್ತು ಭೂಕಂಪ ಪ್ರದೇಶಗಳನ್ನು ಗುರುತಿಸಬೇಕಿತ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕೊಟ್ಟಿರೋ ಭಾರತದ ನಕ್ಷೆಯಲ್ಲಿ ಭೂಕಂಪದ ವಲಯಗಳನ್ನು ಗುರುತಿಸ್ರಿ ಅಂತ ಕೇಳಿದ್ದಾರೆ. ಸೊ ನಾನು ಒಂದು ನಕ್ಷೆ ತೋರಿಸ್ತೀನಿ ಭಾರತದ ನಕ್ಷೆಯಲ್ಲಿ. ಎಸ್, ಇವೆಲ್ಲ ಏನಪ್ಪ ಆಗಿದ್ದಾವಪ್ಪ ಅಂತಂದ್ರೆ ವೆರಿ ಹೈ, ಅಂದ್ರೆ ಇದೇನು ಕಂದು ಬಣ್ಣ ಇದೆಲ್ಲ, ಇಲ್ಲಿ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಹೆಚ್ಚು ಹೆಚ್ಚು ಭೂಕಂಪಗಳಾಗ್ತಾವ. ಸೊ ತಾವುಗಳು ಆಮೇಲೆ ಹೆಚ್ಚು ಅದೇ, ಆಮೇಲೆ ಸಾಧಾರಣ ಇದೆ, ಕಡಿಮೆ ಆಗದೆ ಇರ್ತಕ್ಕಂಥ ಕ್ಷೇತ್ರಗಳಿದ್ದಾವೆ. ಸೊ ನಿಮಗೆ ಏನು ಕೇಳಿದರೆ ಹೆಚ್ಚು ಭೂಕಂಪ ಅಂದ್ರೆ ಇವಿಷ್ಟು ಕಂದು ಬಣ್ಣದಲ್ಲಿ ನೀವೇನು ಮಾಡ್ರಿ ಗುರುತಿಸಿದ್ರೆ ಪ್ರಶ್ನೆಗೆ ಉತ್ತರ ಸರಿ ಆಗ್ತದ. ಸೊ ಮುಂದಿನ ಪ್ರಶ್ನೆ, ಎಸ್, ಅಂತರ್ಜನಿತ ಶಕ್ತಿಗಳು ಮತ್ತೆ ಎಸ್ ಅದರಲ್ಲಿ ಇದಾವ. ಜ್ವಾಲಾಮುಖಿ ಮತ್ತು ಭೂಕಂಪನಗಳ ಅರ್ಥಗಳನ್ನ ಬರಿಬೇಕು. ಸೊ ಮೊದಲಿಗೆ ಜ್ವಾಲಾಮುಖಿಯ ಅರ್ಥ ಅಂದ್ರೆ ಭೂಮಿಯ ಒಳಗಿನ ಶಿಲಾಪಾಕ ಹೊರಬರ್ತದ. ಕಾರಣ ಶಿಲಾಪಾಕ ಮತ್ತು ಶಿಲಾರಸದ ಉತ್ಪನ್ನ. ವಿಧಗಳಲ್ಲಿ ಜಾಗೃತ ಜ್ವಾಲಾಮುಖಿ, ಸುಪ್ತ ಜ್ವಾಲಾಮುಖಿ, ಲುಪ್ತ ಜ್ವಾಲಾಮುಖಿ. ಪರಿಣಾಮ ಜೀವ ಹಾನಿ ಆಗ್ತದ, ಎಷ್ಟೋ ದನಕರಗಳು ಸಾಯ್ತಾವ, ಅಪಾರ ಆಸ್ತಿ ಹಾನಿ ಆಗ್ತದ. ಇವು ಹಂಚಿಕೆ ಅಂದ್ರೆ ದ್ವೀಪ ಮತ್ತು ಪ್ರಸ್ಥ ಭೂಮಿಗಳಲ್ಲಿ ಹೆಚ್ಚು ಇದಾವ. ಬಟ್ ಭೂಕಂಪನಗಳಂದ್ರೆ ಭೂ ಮೇಲ್ಮೈಯಲ್ಲಿ ಉಂಟಾಗುವ ಕಂಪನ. ಆಮೇಲೆ ಮುಖ್ಯ ಕಾರಣ ಶಿಲೆಗಳ ಕ್ಷಿಪ್ರ ಚಲನೆ ಆಗ್ತದ. ಭೂಕಂಪನದ ಅಲೆಗಳ ವಿಧಗಳು ಪ್ರಾಥಮಿಕ ಅಲೆ, ದ್ವಿತೀಯಕ ಅಲೆ, ಮೇಲ್ಮೈ ಅಲೆ. ಇಲ್ಲಿನೂ ಕೂಡ ಜೀವಹಾನಿ ಆಗ್ತದ, ದನಕರುಗಳು ನಾಶ ಆಗ್ತದ, ಅಪಾರ ಹಾನಿ ಆಗ್ತದ. ಆಮೇಲೆ ಈ ಭೂಕಂಪನದ ಕ್ಷೇತ್ರಗಳನ್ನ ನೋಡಿದಾಗ ಪೆಸಿಫಿಕ್ ಸಾಗರ, ಮೆಡಿಟರೇನಿಯನ್ ಪ್ರದೇಶಗಳಲ್ಲಿ ಏನಾಗ್ತದಪ್ಪ ಅಂದ್ರೆ ಹೆಚ್ಚು ಭೂಕಂಪನಗಳನ್ನ ನೋಡ್ತೀವಿ. ಇನ್ನ ಭೂ ಸವಕಳಿಯ ಕರ್ತೃಗಳನ್ನ ಪಟ್ಟಿ ಮಾಡಿ ಅಂತ 4.1ರಲ್ಲಿದೆ. ನದಿ, ಹಿಮನದಿ, ಅಂತರ್ಜಲ, ಮಾರುತ, ಸಮುದ್ರದ ಅಲೆಗಳು ಅಂತ ಬರೀರಿ. 4.2ದಲ್ಲಿ ನದಿ ಕಣಿವೆ ಚಿತ್ರ ಬಿಡಿಸಿ ಅವುಗಳನ್ನ ಗುರುತಿಸ್ಲಿಕ್ಕೆ ಹೇಳಿದ್ದಾರೆ. ಸೊ ವಿಶೇಷವಾಗಿ ಇದಕ್ಕೆ ಸಂಬಂಧವಾಗಿರ್ತಕ್ಕಂಥ ಸೂಕ್ತವಿರೋದು ಇದು ಅಂತ ಅನ್ಸದ. ಸೊ ಇದನ್ನು ಹಾಕಿದ್ದೀವಿ, ಬಟ್ ನದಿ ಕಣಿವೆ ಚಿತ್ರ ಪುಸ್ತಕದಲ್ಲಿಲ್ಲ. ಸೊ ಇನ್ನಷ್ಟು ನಿಮ್ಮ ಶಿಕ್ಷಕರಿಂದ ಅದನ್ನ ತಿಳಿದುಕೊಳ್ರಿ. ಇನ್ನು ನೆಕ್ಸ್ಟ್ 4.3ದಲ್ಲಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಏನ್ ಮಾಡಬಹುದು, ಅದರಲ್ಲಿ ವೈಯಕ್ತಿಕ ಮತ್ತು ಸಾಮೂಹಿಕ ಕ್ರಮಗಳನ್ನ ಸೇರಿಸಿದ್ದಾರೆ. ಸೊ ಮರಗಿಡಗಳನ್ನ ಬೆಳೆಸಬೇಕು, ಸಾಮೂಹಿಕ ಅರಣ್ಯೀಕರಣ ಮಾಡಬೇಕು, ಕಾಡುಗಳಲ್ಲಿ ಮಾನವ ಚಟುವಟಿಕೆ ನಿಷೇಧ ಮಾಡಬೇಕು, ಅರಣ್ಯ ರಕ್ಷಿತ ಪ್ರದೇಶಗಳನ್ನ ಸ್ಥಾಪಿಸಬೇಕು, ಮೀಸಲು ಅರಣ್ಯ ಪ್ರದೇಶಗಳ ಸಂರಕ್ಷಣೆ ಆಗಬೇಕು. ಆವಾಗ ಮಾತ್ರ ಅಂತರ್ಜಲ ಮಟ್ಟ ಹೆಚ್ಚಾಗ್ತದ. ಕಾಡು ಹೆಚ್ಚಾತಂದ್ರೆ ನೀರಿನ ಮಟ್ಟ ತಂತಾನೇನೆ ಹೆಚ್ಚಾಗ್ತದ. ಯಾಕಂದ್ರ ಮಾನವನ ಅತಿಯಾದ ಬಾವಿಗಳನ್ನು ಕೊರುವುದಾಗಿರ್ಬೋದು, ಅತಿಯಾದ ನೀರಿನ ಉಪಯೋಗ, ಇವೆಲ್ಲವುಗಳ ಮೇಲೆ ಖಂಡಿತವಾಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಅಂಶಗಳನ್ನ ಬರಿಬೇಕು. ಇನ್ನ ಈ 4.4ದಲ್ಲಿ ಬಹಿರ್ಜನಿತ ಶಕ್ತಿಗಳ ಕಾರ್ಯಾಚರಣೆ ಅಂತ ಇದೆ. ಸೊ ಆಲ್ರೆಡಿ ಇದೊಂದು ಕಾಲಮನ್ನು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಎಸ್ ಸವೆತ ಇದೆ, ಸಾಗಾಣಿಕೆ ಇದೆ, ಸಂಚಯನ ಇದೆ. ಸಂಚಯನ ಕೆಳಕಣಿವೆ, ಸಾಗಾಣಿಕೆ ಮಧ್ಯ ಕಣಿವೆ, ಸವೆತ ಮೇಲ್ಕಣಿವೆ. ಸವೆತದಿಂದ ಕಣಿವೆ ಆಳವಾಗುವಿಕೆ, ಸಾಗಾಣಿಕೆಯಿಂದ ಕಣಿವೆ ಅಗಲವಾಗುವಿಕೆ, ಸಂಚಯನದಿಂದ ಮೆಕ್ಕಲು ಸಂಚಯನ. ಇಷ್ಟು ಬರೆದ್ರೆ ಈ ಪ್ರಶ್ನೆ ಉತ್ತರ ಆಗ್ತದ ಅಂತ ಹೇಳ್ತಾ ಸಿಗ್ತೀನಿ.